ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನನ್ನ ಟಾಪಿಕ್ ಬಂದುಬಿಟ್ಟು ಇಷ್ಟು ನಾನು ಫ್ರಂಟಲ್ಲಿ 7 ಇಂಚು ಬ್ರಾಡ್ ತೊಗೊಂಡಿದ್ದೀನಿ. ಬ್ಯಾಕಲ್ಲಿ ನೋಡ್ಬೋದು ನಾನು 10.5 ಇಂಚು ಬ್ರಾಡ್ ತೊಗೊಂಡಿದ್ದೀನಿ. ಈ ಶೋಲ್ಡ್ರ್ ಪಟ್ಟಿ ಅನ್ನೋದನ್ನ ಬರೀ 1 ಇಂಚ್ ಮಾತ್ರ ತೊಗೊಂಡಿದ್ದೀನಿ. ಆದರೂ ಕೂಡ ನನಗೆ ಶೋಲ್ಡ್ರ್ ಅನ್ನೋದು ಡ್ರಾಪ್ ಆಗ್ತಾ ಇಲ್ಲ, ಆರ್ಮೋಲ್ಸಲ್ಲಿ ರಿಂಕಲ್ಸು ಅಥವಾ ಬೇರೆ ಯಾವ ಥರದ್ದು ಏನೂ ಪ್ರಾಬ್ಲಮ್ ಬಂದಿಲ್ಲ. ಹೇಗೆ ಈ ಥರ ಹೆಂಗೆ ಕಟ್ಟಿಂಗ್ ಮಾಡ್ಕೊಳ್ಳೋದು, ನಿಮಗೆ ಯಾಕೆ ಪ್ರಾಬ್ಲಮ್ ಬರ್ತಿದೆ, ನನಗೆ ಯಾಕೆ ಪ್ರಾಬ್ಲಮ್ ಆಗ್ತಿಲ್ಲ? ಜಸ್ಟ್ ಸಿಂಪಲ್ ಅಷ್ಟೇ. ಇದು ಒಂದೇ ವಿಷಯ ನೀವು ತಿಳ್ಕೊಳ್ಳಿ. ನೀವು ಹಿಂದೆ ಬ್ಯಾಕಲ್ಲಿ ಬ್ರಾಡ್ ತೊಗೋತಿದ್ದೀರಾ ಅಂದರೆ ನೀವು ನೆಕ್ ವಿಡ್ತ್ನ ಫುಲ್ ಕಡಿಮೆ ಇಟ್ಕೋಬೇಕು. ಫ್ರಂಟಲ್ಲಿ ಇಷ್ಟು ಬ್ರಾಡ್ ತೊಗೋತಿದ್ದೀರಾ ಅಂದರೆ ನೆಕ್ ವಿಡ್ತ್ನ ಜಾಸ್ತಿ ಇಡಬೇಕು. ಆವಾಗ ನಿಮಗೆ ಪರ್ಫೆಕ್ಟಾಗಿ ಸಿಗುತ್ತೆ. ಹಿಂದೆಗಡೆ ನೆಕ್ ವಿಡ್ತ್ ಕಮ್ಮಿ ಇಟ್ಟಿರೋದ್ರಿಂದ ನಮಗೆ ಶೋಲ್ಡ್ರ್ ಡ್ರಾಪ್ ಆಗಲ್ಲ. ಮುಂದೆಗಡೆ ನೆಕ್ ವಿಡ್ತ್ ಜಾಸ್ತಿ ಇಟ್ಟಿರೋದ್ರಿಂದ ನಮಗೆ ಇಲ್ಲಿ ಟೈಟ್ ಬರಲ್ಲ. ಸೊ ನಿಮಗೆ ಡಿಫ್ರೆನ್ಸ್ ಗೊತ್ತಾಯಿತು ಅನಿಸುತ್ತೆ. ಈ ಥರ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ 90% ಪ್ರಾಬ್ಲಮ್ ಏನಿದೆ ಫುಲ್ಲು ಸಾಲ್ವ್ ಆಗುತ್ತೆ. ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇದು ಲಾಸ್ಟ್ ವಿಡಿಯೋದು, ನಾನು ಇನ್ನೂ ಅಳಿಸಿಲ್ಲ ನೋಡಿ. ಸೊ ಅವ್ರ ಮೆಜರ್ಮೆಂಟ್ ಬಂದ್ಬಿಟ್ಟು 35, 36, 29 ಬಸ್ಟು. ಅವ್ರದ್ದು ಶೋಲ್ಡರ್ ಬಂದು 15 ಇದೆ. ಅವ್ರದ್ದು ಡೀಪ್ ಬೇಕಾಗಿರೋದು 11 ಮತ್ತು 7 ಡೀಪ್ ಬೇಕಾಗಿದೆ. ಸೊ ಅವ್ರಿಗೂ ಇದೇ ಥರ ಪ್ರಾಬ್ಲಮ್ ಇತ್ತು. ಸೊ ಅವ್ರಿಗೆ ನಾನು ಏನು ಚೇಂಜಸ್ ಮಾಡ್ಕೊಳ್ಳೋಕೆ ಹೇಳಿದ್ದೆ ಅಂದರೆ, ನೋಡ್ಬೋದು ನೀವು, ನಾನು ಬ್ಯಾಕಲ್ಲಿ 4.75 ಶೋಲ್ಡ್ರ್ ತೊಗೊಂಡಿದ್ರೆ ಫ್ರಂಟಲ್ಲಿ 5.75 ಶೋಲ್ಡ್ರ್ ತೊಗೊಂಡಿದ್ದೀನಿ. ಈ ನೆಕ್ ವಿಡ್ತ್ ಅನ್ನೋದನ್ನ ಬ್ಯಾಕಲ್ಲಿ 2 ತೊಗೊಂಡಿದ್ದೀನಿ, ಫ್ರಂಟಲ್ಲಿ 3 ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಬ್ಯಾಕಲ್ಲಿ ಇವ್ರದ್ದು 35 ಏನಿದೆ ಡಿವೈಡೆಡ್ ಬೈ 4 8.75 ಬಂತಲ್ಲ, ಅದು ಇಲ್ಲಿ ತೊಗೊಂಡಿಲ್ಲ ನಾನು, ಯಾಕಂದರೆ ಕಮ್ಮಿ ಮಾಡಿದ್ದೀನಿ. ಯಾಕೆ ಅಂದರೆ ನಾವು ಇಷ್ಟು ಬ್ರಾಡ್ ತಗೋತೀವಿ ಅಂದರೆ ಈ ಬಟ್ಟೆ ಫುಲ್ಲು ಈ ಕಡೆಗೆ ಜರುಗಿರುತ್ತೆ. ಸೊ ಹಂಗಾಗಿ ಇಲ್ಲಿ ನಾವು ಇನ್ನೂ ಮೈನಸ್ ಮಾಡಬೇಕಾಗುತ್ತೆ. ನಾವು ಏನು ಆನ್ಸರ್ ಬಂದಿದೆಯೋ ಅದು ಇಲ್ಲಿ ಇಟ್ಬಿಟ್ರೆ ಇಲ್ಲಿ ನಮಗೆ ಲೂಸ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಈ ಫಿನಿಶಿಂಗ್ ಬರಲ್ಲ, ಇದು ಇಷ್ಟು ಟೈಟಾಗಿ ಹಿಡ್ಕೊಂಡು ಕೂತಿರಲ್ಲ ಇದು. ಸೊ ಹಂಗಾಗಿ ನಾವು ಈ ಬ್ಯಾಕಲ್ಲಿ ಕಮ್ಮಿ ಮಾಡ್ಕೋಬೇಕು, ನಮ್ದು ಏನು ಆನ್ಸರ್ ಬಂದಿದೆ ಅದನ್ನ ಕಮ್ಮಿ ಮಾಡ್ಕೋಬೇಕು, ಫ್ರಂಟಲ್ಲಿ ಅದನ್ನ ಎಕ್ಸ್ಟ್ರಾ ಕೊಡಬೇಕು. ಅವಾಗ ನಮಗೆ ಇದು ಟೈಟ್ ಬರಲ್ಲ, ಇಲ್ಲಿ ಟೈಟ್ ಬರಲ್ಲ. ಫ್ರಂಟಲ್ಲಿ ಎಕ್ಸ್ಟ್ರಾ ತಗೊಂಡಿರೋದ್ರಿಂದ ನೀಟಾಗಿ ಕೂರುತ್ತೆ. ಶೋಲ್ಡರ್ ಅನ್ನೋದು ಇದೇ ಕಾರಣಕ್ಕೆ ಡ್ರಾಪ್ ಆಗಲ್ಲ. ಮತ್ತೆ ಇನ್ನೊಂದು ವಿಷಯ, ಈ ಥರ ಕಟ್ ಮಾಡ್ಕೊಂಡು ನೀವು ಹೆಂಗಂದ್ರೆ ಹೆಂಗೆ ಪೈಪಿಂಗ್ ಕೊಟ್ಬಿಟ್ರು ಶೋಲ್ಡರ್ ಡ್ರಾಪ್ ಆಗ್ಬಿಡುತ್ತೆ. ಪೈಪಿಂಗ್ ಅನ್ನೋದು ಮೇಯ್ನ್ ಇರುತ್ತೆ, ನೀಟಾಗಿ ಹೇಳೋದು ತಗೋಬೇಕು. ಯಾಕಂದರೆ ಈ ಥರ ಪ್ಲೇನ್ ಬ್ಲೌಸ್ ಹಾಕುವಾಗ ಒಂಥರ ಜಗ್ತಾ ಇರುತ್ತೆ ಇದು ಹೊಲ್ದಾದ್ಮೇಲೆ ಒಂಥರ ಜಗ್ಗಿ ಹಿಗ್ಬಿಡುತ್ತೆ ಇದು. ಸೊ ಆ ಥರ ಹಿಗ್ಬಾರ್ದು ಅಂದರೆ ಪೈಪಿಂಗ್ ಕೂಡ ತುಂಬ ಮುಖ್ಯ. ಸೊ ಗೊತ್ತಾಯ್ತಲ್ಲ ಏನು ಚೇಂಜಸ್ ಮಾಡ್ಕೋಬೇಕು ಅಂತ. ಮುಂದೆ ನಾನು ಎಲ್ಲ ವಿಡಿಯೋನ ನೆಕ್ಸ್ಟ್ ಅದನ್ನೇ ಹೇಳ್ತೀನಿ. ಲೈನಿಂಗಲ್ಲಿ ಕಟಿಂಗ್ ಮಾಡಿ ತೋರಿಸ್ತೀನಿ, ಸ್ಟಿಚಿಂಗ್ ಕೂಡ ತೋರಿಸ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಯಾಕಂದರೆ ನಾನು ಮುಂದೆ ತುಂಬ ಯೂಸ್ಫುಲ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಿ. ಆಮೇಲೆ ಎಲ್ಲ ಸೈಜಿನ ಕಟಿಂಗು ನಾನು ತೋರಿಸ್ಬೇಕು ಅಂತಿದ್ದೀನಿ. ಬಿಗಿನರ್ಸ್ಗೋಸ್ಕರ ನಾನು ಸ್ಟಾರ್ಟಿಂಗಿಂದ ಕ್ಲಾಸ್ ಹೇಳ್ಕೊಡೋಣ, ಎಲ್ಲರೂ ಬ್ಲೌಸ್ ಹೊಲಿಬೋದು, ಅದೇನು ಕಷ್ಟ ಇಲ್ಲ, ಈಸಿಯಾಗಿ ಹೇಳ್ಕೊಡೋಣ ಅಂತಿದ್ದೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ಎಲ್ಲ ನೋಡ್ತೀರಿ. Thank you.